ನಮಸ್ತೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. Welcome to day to day. ಇವತ್ತಿನ ವಿಶೇಷ ತಿಳ್ಕೊಳ್ಳೋಣ. ಇವತ್ತು ಅಕ್ಟೋಬರ್ ಮೂರು ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹತ್ತು ದಿನಗಳ ಕಾಲ ಈ ಹಬ್ಬವನ್ನು ಆಚರಿಸ್ತೀವಿ. ವಿಶೇಷವಾಗಿ ನವ ದುರ್ಗೆಯನ್ನು ಪೂಜಿಸ್ತೀವಿ. ಒಂಬತ್ತು ದಿನಗಳ ಕಾಲ ನಾವು ದುರ್ಗಾ ಮಾತೆಯನ್ನು ಪೂಜಿಸ್ತೀವಿ. ವಿಶೇಷವಾಗಿ ಮೊದಲನೆಯ ದಿನ ಇವತ್ತು ಪ್ರಥಮ ನವದುರ್ಗೆ ಶೈಲಪುತ್ರಿ. ಆಶ್ವಯುಜ ಮಾಸ ಶುಕ್ಲ ಪಕ್ಷ ಪಾಡ್ಯ ದಿನವೇ ನವರಾತ್ರಿಯ ಮೊದಲ ದಿನ. ಈ ದಿನ ದುರ್ಗೆಯ ಮೊದಲನೇ ಅವತಾರವಾದ ಶೈಲಪುತ್ರಿಯನ್ನು ಆರಾಧಿಸಲಾಗುತ್ತದೆ. ದೇವಿ ದುರ್ಗಾ ಮಾತೆಯ ಈ ಅವತಾರವು ಅತ್ಯಂತ ಪ್ರಮುಖವಾದುದರಿಂದ ನವರಾತ್ರಿಯ ಮೊದಲ ದಿನ ತಾಯಿಯ ಈ ಅವತಾರವನ್ನೇ ಪೂಜಿಸಲಾಗುತ್ತದೆ. ಯಾ ದೇವಿ ಸರ್ವಭೂತೇಷು ಮ ಶೈಲಪುತ್ರಿ ರೂಪೇಣ ಸಂಸ್ಥಿತ. ನಮಸ್ತಸ್ಯೇ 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 ನಮೋ ನಮಃ.